ದೇವಸ್ಥಾನದಲ್ಲಿ ಮಾಂಸ ಪ್ರತ್ಯಕ್ಷ ಹಿನ್ನೆಲೆ ಘಟನಾ ಸ್ಥಳಕ್ಕೆ ಐಜಿಪಿ ಡಾಕ್ಟರ್ ಹರ್ಷ ಸೇರಿದಂತೆ ಎಎಸ್ಪಿ ರವಿಕುಮಾರ್ ಭೇಟಿ ಘಟನೆ ಕುರಿತು ಐಜಿಪಿ ಮಾಹಿತಿ ಈ ಕುರಿತು ಕೌಲ್ಬ ಬಜಾರ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ ನಗರದಲ್ಲಿ ನಡೆದ ಹಿಂದಿನ ಘಟನೆಗಳಿಗೆ ಈ ಕೃತ್ಯ ತಳಕು ಹಾಕಬೇಡಿ ಪ್ರಸ್ತುತ ವಿಚಾರಣೆ ನಡೆಸುತ್ತಿದ್ದೇವೆ ಸತ್ಯ ಆದಷ್ಟು ಬೇಗ ಹೊರಬರಲಿದೆ ಘಟನೆಯನ್ನು ವಿಜೃಂಭಿಸುವ ಇಲ್ಲವೇ ದೊಡ್ಡದು ಮಾಡುವ ಅಗತ್ಯತೆ ಇಲ್ಲ ಕೃತ್ಯ ಯಾರೇ ಎಸಗಿದ್ರೂ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಐಜಿಪಿ ಡಾಕ್ಟರ್ ಹರ್ಷ ಪ್ರತಿಕ್ರಿಯಿಸಿದರು ನಾಗಲಕೇರಿ ಆಂಜನೇಯ ಟೆಂಪಲ್ ಇದೆ ಈ ಟೆಂಪಲ್ನಲ್ಲಿ ಒಂದು ಚಿಕ್ಕ ಬೆಳವಣಿಗೆ ಆಗಿರೋದ್ರ ಬಗ್ಗೆ ಕೌಲ್ ಬಜಾರ್ ಪೊಲೀಸ್ ಠಾಣೆಗೆ ಮಾಹಿತಿ ಬರಲಾಗಿ ಠಾಣಾಧಿಕಾರಿಯವರು ಬಂದಿದ್ದಾರೆ ಬಂದು ಏನು ಟೆಂಪಲ್ನ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ ಇದು ಯಾವ ರೀತಿ ಆಗಿದೆ ಏನು ಅದನ್ನ ನಾವು ಸ್ಪಷ್ಟವಾಗಿ ತನಿಖೆ ಮಾಡ್ತೀವಿ ಓಕೆ ಇದನ್ನ ಯಾವ್ದ ರೀತಿ ಸುಮ್ಮನೆ ಸೆನ್ಸೆಷನಲೈಸ್ ಮಾಡೋದಕ್ಕೆ ಇದು ನಗರದ ಹಿತದೃಷ್ಟಿಯಿಂದ ಒಳ್ಳೇದಲ್ಲ ಓಕೆ ಚಿಕ್ಕ ವಿಚಾರ ಆಯ್ತಾ ವಿಚಾರ ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಪೊಲೀಸ್ ಇಲಾಖೆ ಅದನ್ನ ಸಾಕ್ಷ್ಯಾಧಾರ ಸಮೇತ ನಾವು ತನಿಖೆ ಮಾಡ್ತೀವಿ ನಾವು ಸಂಬಂಧಪಟ್ಟ ಎಲ್ಲರೊಂದಿಗೆ ಮುಕ್ತವಾಗಿ ಸಂವಾದ ನಡೆಸ್ತಾ ಇದ್ದೀವಿ ಎಲ್ಲರಿಗೂ ಅನ್ಸುತ್ತೆ ಯಾವ್ದು ಇದೇ ಥಿಯರಿ ಅಂತ ಯಾರು ಏನು ಹೇಳ್ತಾ ಇಲ್ಲ ಒಂದು ಆಕಸ್ಮಿಕ ಘಟನೆನ ಉದ್ದೇಶ ಪೂರ್ವಕ ಘಟನೆನ ಎಲ್ಲಾ ಆಯಾಮಗಳ ಬಗ್ಗೆನು ನಾವು ಒಂದು ಕ್ರಿಮಿನಲ್ ಕೇಸ್ನ ರಿಜಿಸ್ಟರ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ ತನಿಖೆ ಮಾಡಿದ ಮೇಲೆ ಸತ್ಯಾಂಶ ಹೊರಗೆ ಬಂದ ಮೇಲೆ ಅದು ಏನಿದೆ ಪರಿಸ್ಥಿತಿ ಅದನ್ನ ಹ್ಯಾಂಡಲ್ ಮಾಡಲಿಕ್ಕೆ ಏನು ಇಲಾಖೆ ಕಡೆಯಿಂದ ಏನ್ ಮಾಡ್ಬೇಕಾಗತ್ತೆ ನಾವು ಮಾಡ್ತಿದ್ದೇವೆ ಹಾಗಾಗಿ ಇದೊಂದು ಬಹಳ ಪ್ರಿಲಿಮಿನರಿ ಸ್ಟೇಜ್ ಇದೆ ನಾವು ಎಲ್ಲ ಸಂಬಂಧಪಟ್ಟವ್ರಿಗೆ ಹೇಳಿದೀವಿ ಇದನ್ನ ಸೆನ್ಸೇಷನಲೈಸ್ ಮಾಡಬಾರ್ದು ಇದು ಏನು ಯಾವುದೋ ಒಂದು ದೊಡ್ಡ ವಿಚಾರ ತರ ಇರೋ ಫ್ಯಾಕ್ಟ್ಸ್ ನ ಯಾವ್ದೇ ರೀತಿ ಡಿಸ್ಟರ್ಬ್ ಮಾಡಬಾರ್ದು ಸತ್ಯ ಸಂಗತಿಗಳೇನಿದೆ ಅದನ್ನ ನಾವು ಸಾಕ್ಷ್ಯಾಧಾರಗಳ ಸಮೇತ ನಾವು ತನಿಖೆ ಮಾಡ್ತೀವಿ ಎಲ್ಲ ಸೀನಿಯರ್ ಆಫೀಸರ್ಸ್ ಬಂದಿದ್ದಾರೆ ತನಿಖೆ ಮಾಡಿ ನಾವು ಮತ್ತೆ ನಿಮ್ಗೆ ಸಂಪೂರ್ಣ ಮಾಹಿತಿನ ನನಗೂ ಆದ್ಮೇಲೆ ಕೊಡ್ತೀವಿ ಏನು ಸರ್ ಇಲ್ಲ ನಾನು ಅದನ್ನೇ ಹೇಳ್ತಿರದಪ್ಪ ನಾವು ನಾವು ಯಾವ್ದೇ ಜಡ್ಜ್ಮೆಂಟ್ ಕಾಣ್ತಾ ಇಲ್ಲ ನಾವು ಜಡ್ಜ್ಮೆಂಟ್ ತಾಣ್ತಿಲ್ಲ ಪೊಲೀಸ್ ಇಲಾಖೆ ಯಾವುದನ್ನೂ ಜಡ್ಜ್ ಮಾಡಲ್ಲ ಪೊಲೀಸ್ ಇಲಾಖೆ ತನಿಖೆ ಮಾಡ್ತಾರೆ ನಮಗೆ ಏನು ವಿಚಾರಗಳ ಬಗ್ಗೆ ಟೆಂಪಲ್ನವರು ತಿಳಿ ಹೇಳಿದರೆ ಠಾಣಾಧಿಕಾರಿಯವರು ಪೊಲೀಸ್ ಅಧಿಕಾರಿಗಳು ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ ಇಲ್ಲ ನೋಡಿ ಇದನ್ನು ತಮಗೂ ಗೊತ್ತಿರೋ ಹಾಗೆ ಬಹಳ ಪ್ರೈಮರಿ ಸ್ಟೇಜ್ ನಲ್ಲಿ ಇದೀವಿ ಪೊಲೀಸ್ ಇಲಾಖೆ ಪ್ರಕಾರ ಇದು ನಮಗೆ ಪ್ರಥಮ ವರ್ತಮಾನ ವರದಿ ಸ್ಟೇಜ್ ನಲ್ಲಿ ನಾವು ಇದೀವಿ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡ್ತಾ ಇದೀವಿ ಸಾಕ್ಷ್ಯಾಧಾರಗಳು ನಮಗೆ ಯಾವ ತರ ನೀಡ್ಬರ್ತೋ ಅದ್ರ ಬಗ್ಗೆ ನಾವು ಸಂಪೂರ್ಣವಾದ ಫರ್ಮ್ ಆದ ಒಂದು ಕ್ರಮ ನಾವು ಮಾಡ್ತೀವಿ ಸರ್ ಈಗ ಬಳ್ಳಾರಿಯಲ್ಲಿ ಮುಂಚೆ ಈ ತರ ವಾತಾವರಣ ಇದ್ದಿಲ್ಲ ಈ ಒಂದು ಈಗಲೂ ಏನಾಗಿಲ್ಲ ಈಗಲೂ ಏನಾಗಿಲ್ಲ ಇಲ್ಲ ಆಗಿದೆ ಅಂತ ಕೇಳಿ ಕೇಳಿ ಸರ್ ಈಗಲೂ ಏನಾಗಿಲ್ಲ ಏನೋ ಆಗಿಲ್ಲ ಈ ಬ್ಯಾನರ್ ಗಲಾಟೆ ಇದಾದ ನಂತರ ಬಿಜೆಪಿ ಕಾಂಗ್ರೆಸ್ ಕ್ಲಾಷೆಸ್ ಗಳು ಇಲ್ಲ ನೋಡಿ ಬೇರೆ ಬೇರೆ ದಿಕ್ಕೆ ತಳ್ಕ ಹಾಕೋ ಆಗುತ್ತೆ ಅಲ್ಲ ಡೈ ಮಾಡಿ ಕೇಳಿ ಇದು ಕೌಲ್ ಬಜಾರ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋ ಘಟನೆ ಆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಏನ್ ಆಯಾಮ ಇದೆ ಅಂತ ನಾವು ನೋಡ್ತೀವಿ ತನಿಖೆ ಮಾಡ್ತೀವಿ ಏನು ತನಿಖೆಯಲ್ಲಿ ಸ್ಪಷ್ಟ ಸಾಕ್ಷ್ಯಾಧಾರ ಏನ್ ಸಿಗ್ತದೆ ಅದ್ರ ಬಗ್ಗೆ